Welcome to Rameswaram. ನಾವಿವಾಗ ನೋಡೋಕೆ ಹೋಗ್ತಿರೋದು ಧನುಷ್ಕೋಡಿನ. Dhanushkodi one of the famous tourist spot ಅಂತ ಹೇಳ್ಬೋದು ರಾಮೇಶ್ವರಂದಲ್ಲಿ. ಇದು end point of the India. ಇದು ಲಾಸ್ಟ್ ಪಾಯಿಂಟ್. ಇಲ್ಲಿಂದ ಮುಂದ್ಗಡೆ ಭೂಮಿನೇ ಇಲ್ಲ, ಏನೋ ಅರ್ಥೇ ಇಲ್ಲ. Full water, water, water. Indian Ocean, Bay of Bengal ಎರಡೂ ಕಲಿಯುತ್ತೆ ಇಲ್ಲಿ. ಹಂಗಾಗಿ ನೀರು ನೋಡ್ಬೋದು ಎಷ್ಟು ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಮತ್ತು ಆ ಬರೋ ವೇವ್ಸು ಎಷ್ಟು ಫಾಸ್ಟ್ ಆಗಿದೆ ಅಂದರೆ, ನಾವು ಅಲ್ಲಿ ರಾಕ್ಸ್ ಮೇಲೆ ನಿಂತ್ಕೊಂಡ್ರು ಆ ವೇವ್ಸ್ ನಮ್ಮ ಮುಖಕ್ಕೆ ಬಂದೇ ಹೊಡೀತಿದ್ವು. ಅಷ್ಟು ಚೆನ್ನಾಗಿತ್ತು. ಆ ನೇಚರ್ ನೋಡೋಕೆ ಮಾತ್ರ ಸಖತ್ತಾಗಿ ಅನ್ನಿಸ್ತಾ ಇತ್ತು ಗೊತ್ತಾ. ಇಷ್ಟು ಕ್ಲಿಯರ್ ವಾಟರ್ನ ನಾನು ತುಂಬ ಬೀಚಸ್ ಹೋಗಿದ್ದೀನಿ, ಬಟ್ ಇಷ್ಟು ಕ್ಲಿಯರ್ ವಾಟರ್ ವಾಟರ್ನ ನಾನು ಲೈಫಲ್ಲೇ ನೋಡಿರಲಿಲ್ಲ. ಮತ್ತು ಇದು ಫೇಮಸ್ಸು ಧನುಷ್ಕೋಡಿ ಅಂದರೆ ರಾಮ್ ಸೇತು ಕಟ್ಟಿರೋದು ಇಲ್ಲೇ. ರಾಮೇಶ್ ರಾಮ್ ಸೇತು ಇಲ್ಲಿಂದ ಧನುಷ್ಕೋಡಿಯಿಂದ ಶ್ರೀಲಂಕಾಕ್ಕೆ ಕಟ್ಟಿರೋ ರಾಮ್ ಸೇತು. ಅದೇನು ಫ್ಲೋಟಿಂಗ್ ಸ್ಟೋನ್ಸ್ ಅಂತ ಹೇಳ್ತಾರಲ್ವ, ರಾಮಾಯಣದಲ್ಲಿ ಬರೋ ರಾಮ್ ಸೇತು ಇಲ್ಲೇ ಕಟ್ಟಿರೋದು. ಅದು ಇದಕ್ಕೆ ಮೇನ್ ಅಟ್ರಾಕ್ಟಿವ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿಂದ ಶ್ರೀಲಂಕಾ ಏನು ತುಂಬಾ ದೂರ ಇಲ್ಲ, only twenty seven kilometers, only seventeen miles ಅಂತಲೇ ಹೇಳ್ಬೋದು. ತುಂಬ ಹತ್ತಿರ ಇದೆ. ನಾವು ಇಲ್ಲಿಂದ ಏನಾದರೂ ನಾವು ಇವಾಗ ನಿಂತಿರೋ ಧನುಷ್ಕೋಡಿಯಿಂದ ನಮ್ಮ ರೂಮು ಓನ್ಲಿ ಫಿಫ್ಟೀನ್ ಕಿಲೋಮೀಟರ್ ಏನಾಗುತ್ತಲ್ಲ ಅಷ್ಟೇ ಡಿಸ್ಟೆನ್ಸಲ್ಲಿ ಶ್ರೀಲಂಕಾನೂ ಸಹ ಇದೆ. ಅಷ್ಟು ಹತ್ತಿರ ನೋಡ್ತಿದ್ರೆ ನಮಗೂ ತುಂಬ ಖುಷಿ ಅನ್ನಿಸ್ತಿದೆ. ಇದು ಮೇನ್ ಪಾಯಿಂಟ್ ಧನುಷ್ಕೋಡಿಯಲ್ಲಿ. ಹಂಗಾಗಿ ಆ ನೀರನ್ನ ನೋಡಿ ನಮಗೆ ತಡೆಯೋಕ್ಕಾಗಲಿಲ್ಲ. ನಾವು ನೀರಲ್ಲಿ ವಾಟರಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಫೋಟೋಸು ವೀಡಿಯೋಸು ಎಲ್ಲ ತೆಕ್ಕೊಂಡ್ವಿ. ಧನುಷ್ಕೋಡಿಗೆ ಇನ್ನೊಂದು ಹೇಳೋದು ಗೋಸ್ಟ್ ವಿಲೇಜು ಸಹ ಅಂತಾರೆ. ಯಾಕಂದರೆ ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಏನು ಸೈಕ್ಲೋನ್ ಬಂದಿತ್ತಲ್ಲ, ಆ ಸೈಕ್ಲೋನಿಂದ ತುಂಬ ಆ ಊರಿಗೆ ಎಲ್ಲ ರೈಲ್ವೆ ಸ್ಟೇಷನು, ಸ್ಕೂಲು, ಚರ್ಚು ಏನೇನಿದ್ವು ಎಲ್ಲ ಸ್ಪಾಯ್ಲ್ ಆಗಿಬಿಟ್ಟಿದೆ. ಹಂಗಾಗಿ ಆ ಟೈಮಿಂದ ಅದಕ್ಕೆ ಗೋಸ್ಟ್ ಟೌನು ಸಹ ಅಂತ ಹೇಳ್ತಾರೆ. ಇವಾಗ ನಮ್ಗೆ ಇಲ್ಲಿ ನೋಡೋಕ್ಕೆ ರಾಮ್ ಸೇತು ಫ್ಲೋಟಿಂಗ್ ಸ್ಟೋನ್ಸ್ ಏನೂ ಕಾಣೋದಿಲ್ಲ, ಬಟ್ ಮುಂದೆ ವಿಡಿಯೋದಲ್ಲಿ ನಾನು ಅದನ್ನೂ ತೋರಿಸ್ತೀನಿ. ನಾವು ಅದನ್ನೂ ನೋಡಿದ್ವಿ. ಇಲ್ಲಿ ರಾಮೇಶ್ವರಂ ಬಂದು ರಾಮ್ ಸೇತು ಕಟ್ಟಿರೋ ಫ್ಲೋಟಿಂಗ್ ಸ್ಟೋನು ಸಹ ನೋಡಿದ್ವಿ. ತುಂಬ ಖುಷಿ ಆಗ್ತಾಯಿತ್ತು. ಈ ಜರ್ನಿನ ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡಿದ್ವಿ. ಈ ವ್ಯೂನ ಸಹ ನೀವು ನಮ್ಮ ಜೊತೆ ಎಂಜಾಯ್ ಮಾಡಿ. ನಮ್ಮ ಜರ್ನಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬು ಸಹ ಮಾಡಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಡಿಸ್ಟೆನ್ಸ್ ಇದೆ ಅಂತೇಳಿ. ಇವಾಗ ಇಂಡಿಯಾ ಇದು ರಾಮ್ ಸೇತು ಬ್ರಿಡ್ಜ್ ಅವಾಗ ಕಟ್ಟಿರೋದು. ಇಲ್ಲಿಂದ ಧನುಷ್ಕೋಡಿಯಿಂದ Sri Lanka only twenty seven kilometre.